ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯೂನಿವರ್ಸಲ್ ಎನರ್ಜಿಯ ಬಗ್ಗೆ ಸಾಕಷ್ಟು ವಿಡಿಯೋಗಳು ಇದ್ದಾವೆ. ಯೂನಿವರ್ಸಲ್ ಎನರ್ಜಿ ಎಂದ್ರೇನು, ಅದು ಹೇಗೆ ಪ್ರಾಪ್ತಿಯಾಗುತ್ತೆ, ಇದ್ರ ಬಗ್ಗೆ ಎಲ್ಲ ವಿಡಿಯೋ ಇದೆ. ಇಲ್ಲಿ ಯೂನಿವರ್ಸಲ್ ಎನರ್ಜಿಯನ್ನ ಯಾವ ದೇಹಗಳು ಸರಳವಾಗಿ ಪಡೆದುಕೊಳ್ತಾವೆ ಅಥವಾ ಪಡ್ಕೊಳ್ಳೋದಿಲ್ಲ, ಇರ್ತಕ್ಕಂತಹ ಅನುಕೂಲಗಳೇನು, ಅನಾನುಕೂಲಗಳೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಪ್ರತಿಯೊಬ್ಬರು ಕೂಡ ತನ್ನನ್ನು ತಾನು, ನಾನು ಯೂನಿವರ್ಸಲ್ ಎನರ್ಜಿ ಜೊತೆಗೆ ಕನೆಕ್ಟಿವಿಟಿ ಇದ್ದೀನಾ ಇಲ್ವಾ ಅಂತ ಹೇಳಿ ಈ ಒಂದು ವಿಷಯಗಳ ಅನುಸಾರವಾಗಿ ತಮ್ಮನ್ನ ತಾವು ಚೆಕ್ ಮಾಡ್ಕೋಬಹುದು. ಹಾಗಾಗಿ ವಿಡಿಯೋದ ವಿಷಯಗಳನ್ನ ನೀವು ನೋಡೋಣ. ಈ ವಿಡಿಯೋದ ವಿಷಯಗಳನ್ನು ನೋಡೋಣ. ಯೂನಿವರ್ಸಲ್ ಎನರ್ಜಿ ಅಂದ್ರೆ ಸಮಸ್ತದಲ್ಲೂ ಕೂಡ ವ್ಯಾಪಕವಾಗಿದೆ. ಅದಕ್ಕೆ ಸಂಬಂಧಪಟ್ಟಂತ ವಿಡಿಯೋಗಳಿದ್ದಾವೆ, ಒಂದು 5, 6, 7, 8 ವಿಡಿಯೋಸ್ ಸರ ಇದೆ. ಅದರ ಹೆಚ್ಚಿನ ಮಾಹಿತಿನ ಅಲ್ಲಿ ನೋಡಿ. ಈಗ ಜೀವ ಈ ಪಂಚತತ್ವದಿಂದ ನಿರ್ಮಾಣವಾಗಿದೆ, ಪ್ರಕೃತಿಯ ಒಂದು ಭಾಗವಾಗಿದ್ದೂ ಕೂಡ ಯಾವ ದೇಹಗಳು, ಜೀವಿತ ದೇಹಗಳು ಈ ಒಂದು ಯೂನಿವರ್ಸಲ್ ಎನರ್ಜಿಯನ್ನ ಪಡೆದುಕೊಳ್ತಾ ಇದ್ದಾವೆ, ಪಡ್ಕೊಳ್ತಾ ಇಲ್ಲ ಅನ್ನೋದಕ್ಕೆ ಸರಳವಾಗಿ ತಿಳ್ಕೊಳ್ತಕ್ಕಂಥ ವಿಧಾನ ಏನು ಅಂದ್ರೆ, ಜೀವ ನಿರ್ಮಾಣದ ವೈಖರಿಯನ್ನ ನಾವು ನೋಡ್ಬೇಕಾಗತ್ತೆ. ಜೀವ ನಿರ್ಮಾಣದ ವೈಖರಿ ಅಂದ್ರೆ ಏನು? ಜೀವ ಈ ದೇಹದಲ್ಲಿ ತನ್ನನ್ನ ತಾನು ಹೇಗೆ ರಚನೆ ಮಾಡಿಕೊಂಡಿದೆ ಅನ್ನೋದನ್ನು ಮೊದಲು ನೋಡ್ಬೇಕಾಗತ್ತೆ. ಜೀವ ತನ್ನನ್ನ ತಾನು ಹೇಗೆ ರಚನೆ ಮಾಡ್ಕೊಂಡಿದೆ, ಅದು ಹೊರಗಡೆನೂ ಕೂಡ ಇದೆ, ಒಳಗಡೆನೂ ಇದೆ. ಅಂದ್ರೆ ದೇಹದ ಒಳಗಡೆನೂ ಕೂಡ ಇದೆ, ತತ್ವದ ಒಳಗಡೆನೂ ಕೂಡ ಇದೆ, ತತ್ವದಿಂದ ಹೊರಗಡೆನೂ ಕೂಡ ಇದೆ. ಉದಾಹರಣೆಗೆ ಕಣ್ಣು, ಮೂಗು, ಬಾಯಿ, ಕಿವಿ, ಹಾಗೆಯೇ ನಮ್ಮ ರೋಮದಲ್ಲಿ ಉಂಟಾಗ್ತಕ್ಕಂಥ ಬೆವರು ಹೊರಗಡೆ ಬರುತ್ತೆ, ಹಾಗೆ ನೀರಿನ ಮೈ ಇದ್ದಂಥ ಪಕ್ಷದಲ್ಲಿ ಒಣಗೋಗುತ್ತೆ, ಅಂದ್ರೆ ಹೀರ್ಕೊಳ್ಳುತ್ತೆ. ಅಂದ್ರೆ ಅವೆಲ್ಲವೂ ಕೂಡ ರೋಮದ ದ್ವಾರಗಳೆಲ್ಲ ಏನಿದೆ ಅವೆಲ್ಲವೂ ಕೂಡ ದ್ವಾರಗಳೇ, ರಂಧ್ರಗಳೇನಿದೆ ಅವೆಲ್ಲವೂ ಕೂಡ ದ್ವಾರಗಳೇ. ಅಂದ್ರೆ ಪ್ರಕೃತಿಯ ಜೊತೆಗೆ ಇದು ಕನೆಕ್ಟಿವಿಟಿಯನ್ನ ಹೊಂದಿದೆ, ಪ್ರಕೃತಿಯೊಂದಿಗೆ ಕನೆಕ್ಟಿವಿಟಿಯನ್ನ ಹೊಂದೇ ಇದೆ. ಈ ಜೀವ ಮುಕ್ತವಾಗಿದೆ, ಒಳಗೂ ಇದೆ ಹೊರಗೂ ಇದೆ. ಅದರಿಂದಾಗಿ ಎಲ್ಲಿವರೆಗೆ ಬೇಕು ಅಲ್ಲಿವರೆಗೆ ಮಾತ್ರ ಈ ದೇಹ ಎಂಬತಕ್ಕಂಥ ಈ ಒಂದು ಆವರಣವನ್ನ ತೊಟ್ಕೊಂಡಿದೆ, ಹೊದಿಕೆಯನ್ನ ಹೊದ್ಕೊಂಡಿದೆ, ಹೊದ್ಕೊಂಡಿಲ್ಲ ತೊಟ್ಕೊಂಡಿದೆ, ಧರಣೆಯನ್ನ ಮಾಡ್ಕೊಂಡಿದೆ. ಹಾಗಾಗಿ ಜೀವ ಒಳಗೂ ಇದೆ ಹೊರಗೂ ಇದೆ. ಇದು ಕಾರ್ಯ ಮಾಡ್ತಾ ಇದೆ ಅಂತ ತಿಳ್ಕೊಬೇಕು ಅಂದ್ರೆ ಏನ್ ಮಾಡ್ಬೇಕು? ಯೂನಿವರ್ಸಲ್ ಎನರ್ಜಿಯನ್ನು ಪಡ್ಕೋತಾ ಇದೆ, ಹೊರಗಡೆ ಇದ್ರೂ ಕೂಡ, ಹೊರಗಡೆ ಕನೆಕ್ಟಿವಿಟಿ ಇದ್ರೂ ಕೂಡ ಈ ಯೂನಿವರ್ಸಲ್ ಎನರ್ಜಿಯನ್ನ ಇದು ಪಡ್ಕೊಂಡಿದೆ, ದೀರ್ಘವಾಗಿ ಬದುಕುತ್ತೆ ಅಥವಾ ಬದುಕೋದಿಲ್ಲ, ಹೇಗಿದೆ ಎಂತು ಅಂತ ತಮ್ಮನ್ನ ತಾವು ಪರೀಕ್ಷಿಸಿಕೊಳ್ಳಲು ತಮಗಿರ್ತಕ್ಕಂಥ ಹೊರಗಡೆ ಸಂಪರ್ಕ, ತಾವು ಬುದ್ಧಿವಂತರು, ತಮ್ಮನ್ನ ತಾವು ಚೆನ್ನಾಗಿ ರಚನೆ ಮಾಡ್ಕೊಂಡಿದ್ದೀರಿ, ಅದ್ಭುತ ರಚನೆ ತಮ್ಮದು. ಹಾಗಾಗಿ ತಮ್ಮ ಈ ಒಂದು ಅದ್ಭುತ ರಚನೆಯನ್ನ ನೀವು ನೋಡೋದಾದ್ರೆ ಕಣ್ಣುಗಳ ಮೂಲಕ ಹೊರಗಡೆ ಕನೆಕ್ಟಿವಿಟಿ ಇದೆ, ನಿಮ್ ಕಣ್ಣು ಚೆನ್ನಾಗಿ ಕಾಣ್ತಾ ಇದೆಯಾ ನೋಡಿ.
ಮೂಗಲ್ಲಿ ಉಸಿರಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆಯಾ ನೋಡಿ, ಬಾಯಲ್ಲಿ ಕರೆಕ್ಟಾಗಿ ಆಹಾರ ಸೇವನೆ ಮಾಡ್ಲಿಕ್ಕೆ ಆಗ್ತಾ ಇದೆಯಾ, ಮಾತಾಡ್ಲಿಕ್ಕೆ ಆಗ್ತಾ ಇದೆಯಾ ನೋಡಿ, ಕಿವಿಲಿ ಕೇಳಲಿಕ್ಕೆ ಆಗ್ತಾ ಇದೆಯಾ. ಹಾಗೆ ದೇಹದ ಅಂಗಾಂಗಗಳ ಚಟುವಟಿಕೆಗಳಿಂತ ಮುಖ್ಯವಾಗಿ ಕನೆಕ್ಟಿವಿಟಿ ಇರ್ತಕ್ಕಂತಹ ಈ ಒಂದು ಪಂಚೇಂದ್ರಿಯಗಳು ಯಾವುದು? ಕರ್ಮೇಂದ್ರಿಯಗಳು, ಪಂಚೇಂದ್ರಿಯಗಳು, ಕರ್ಮೇಂದ್ರಿಯಗಳು ಕರ್ಮವನ್ನು ಮಾಡ್ತಾ ಇದ್ದಾವೆ. ಕರ್ಮ, ವರ್ಬ್, ಕ್ರಿಯೆ, ಕರ್ಮವನ್ನು ಮಾಡ್ತಾ ಇದ್ದೆ. ಕಣ್ಣು ನೋಡ್ತಾ ಇದ್ದೆ, ಮೂಗು ಉಸಿರಾಡ್ತಾ ಇದ್ದೆ, ಬಾಯಿ ಮಾತಾಡ್ತಾ ಇದ್ದೆ, ಕಿವಿ ಕೇಳ್ತಾ ಇದ್ದೆ, ರೋಮಗಳಲ್ಲೂ ಕೂಡ ಪೂರ್ಣ ದೇಹಾದ್ಯಂತ ಉಸಿರಾಡ್ತಾ ಇದ್ದೆ. ಅಂದ್ರೆ ಕ್ರಿಯೆ ಮಾಡ್ತಾ ಇದ್ದೆ, ವರ್ಬ್, ಕ್ರಿಯೆ, ಕ್ರಿಯೆ ಮಾಡ್ತಾ ಇದ್ದೆ. ಈ ಕ್ರಿಯೆಗಳಲ್ಲಿ ಯಾರಿಗೆ ಎಷ್ಟು ಪ್ರತಿಶತ ಅಡಚಣೆ ಇದೆ, ಬಾಯಲ್ಲಿ ಸಮಸ್ಯೆ ಇದೆಯಾ, ಮೂಗಲ್ ಸಮಸ್ಯೆ ಇದೆಯಾ, ಕಿವಿನಲ್ಲಿ ಸಮಸ್ಯೆ, ಕಣ್ಣ ಸಮಸ್ಯೆ ಇದೆಯಾ, ಬುದ್ಧಿನ ಸಮಸ್ಯೆ ಇದೆಯಾ, ಇದು ಎಲ್ಲ ಕೂಡ ಈ ಕೂದಲುಗಳು ಏನಿದೆ, ಎಲ್ಲೆಲ್ಲಿ ಹುಟ್ಟಿದ್ದಾವೆ ಅಲ್ಲೆಲ್ಲ ರಂಧ್ರ ಇದೆ, ಬೆವರು ಬರುತ್ತಾ ಇಲ್ವೋ ನಿಮಗೆ ಬಿಸಿಲಿದ್ರೆ? ಬೇಕಾದ್ರೆ ಮಧ್ಯಾಹ್ನ 2 ಗಂಟೆ ಟೈಮಲ್ಲಿ ಹೋಗಿ ನಿಂತ್ಕೊಳ್ಳಿ, ನಿಮಗೆ ಬೆವರು ಬರುತ್ತಾ ಇಲ್ವೋ ನೋಡಿ. ನಿಮಗೆ ಅಲ್ಲಿ ರಂಧ್ರ ಇರೋದಕ್ಕೇನೆ ಆ ಬೆವರು ಹೊರಗಡೆಗೆ ಉತ್ಪನ್ನ ಆಗಿದೆ ಅಂತ ಅರ್ಥ, ಉತ್ಪನ್ನ ಆಗ್ತಾ ಇದೆ, ಇಲ್ಲೆಲ್ಲ ದ್ವಾರಗಳಿದ್ದಾವೆ ಅಂತ ಅರ್ಥ. ಅಂದ್ರೆ ಇಲ್ಲೂ ಕೂಡ ಈ ರೋಮ ಮಾತ್ರ ಆಗಿರ್ಬೋದು, ತಲೆ ಕೂದಲು ಕೂಡ ಬಾಗಿಲುಗಳೇ. ತಲೆ ಕೂದಲು ಮೂಲ ಏನಿದೆ ರಂಧ್ರಗಳು ಅವೆಲ್ಲ ಬಾಗಿಲುಗಳೇ, ಅಂದ್ರೆ ಸಂಪರ್ಕವನ್ನ ಹೊಂದಿದೆ. ಅಂದ್ರೆ ನಿಮ್ಗೆ ತಲೆನೋವು ಇಲ್ಲ, ನಿಮ್ಗೆ ತಲೆನಲ್ಲಿ ಬಾಧೆ ಇಲ್ಲ, ಗಂಟು ಕಟ್ಟಿಲ್ಲ, ಏನು ತಲೆಗೆ ಸಂಬಂಧಪಟ್ಟಂತೆ ಏನೇನು ಸಮಸ್ಯೆ ಹೇಳ್ತಾರೆ ಡಾಕ್ಟ್ರು, ಅಥವಾ ಮನುಷ್ಯನೇ ಅನುಭವಿಸ್ತಾ ಇರ್ತಾನೆ, ಡಾಕ್ಟ್ರು ಮನುಷ್ಯರೇ ಅಲ್ವಾ? ಈ ತಲೆನಲ್ಲಿ ಏನು ಸಮಸ್ಯೆ ಆಗ್ತಾ ಇದೆ ಅದನ್ನು ನೀವು ನೋಡ್ಕೊಳ್ಳಿ. ಆ ನೋಡ್ಕೊಂಡಂಥ ಪಕ್ಷದಲ್ಲಿ ಆ ಜೀವ ಪ್ರಕೃತಿಯಿಂದ ಎಷ್ಟು ಯೂನಿವರ್ಸಲ್ ಎನರ್ಜಿಯನ್ನು ಪಡ್ಕೋತಾ ಇದೆ ಅನ್ನೋದನ್ನ ನೀವೇ ಲೆಕ್ಕ ಹಾಕೊಳ್ಳಿ. ನಿಮ್ಮ ನಿಮ್ಮ ದೇಹವನ್ನ ಆಯ್ಕೆ ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ಕರ್ಮೇಂದ್ರಿಯಗಳನ್ನ ಆಯ್ಕೆ ಮಾಡ್ಕೊಳ್ಳಿ. ಯಾವುದು ಎಷ್ಟು ಪ್ರತಿಶತ ಚೆನ್ನಾಗಿ, ಕಣ್ಣು ಚೆನ್ನಾಗೆಲ್ಲ ಚೆನ್ನಾಗಿ ನೋಡುತ್ತಾ ಅದನ್ನು ಪತ್ತೆ ಮಾಡಿ. ಮೂಗು ಚೆನ್ನಾಗಿ ಉಸಿರಾಡ್ತಾ ಇದ್ದೆ, ಮೂಗಲ್ಲಿ ಉಸಿರಾಡ್ಬೋದು, ಅದನ್ನ ನೀವು ಪ್ರತಿಶತ ಲೆಕ್ಕ ಹಾಕೊಳ್ಳಿ. ಮಾತನಾಡ್ಲಿಕ್ಕೆ ಸಾಧ್ಯವಾಗುತ್ತಾ, ಆಹಾರ ಜಗಿಲಿಕ್ಕೆ ಸಾಧ್ಯವಾಗುತ್ತಾ, ಹಲ್ಲುಗಳು ಅಲ್ಲಾಡ್ತಾ ಇಲ್ವಾ, ಬಿದ್ದೋಗ್ತಾ ಇಲ್ವಾ, ಹಲ್ಲುಗಳು ಗಟ್ಟಿಯಾಗಿದ್ದಾವ, ಒಸಡು ಗಟ್ಟಿಯಾಗಿದೆಯೋ, ನೋವು ಬರೋದಿಲ್ವಾ, ಕಿವಿ ನರಗಳು ಚೆನ್ನಾಗಿದ್ದಾವ, ಕಿವಿ ಶ್ರವಣ ಶಕ್ತಿ ಚೆನ್ನಾಗಿದೆಯೋ, ಸೂಕ್ಷ್ಮವಾಗಿದೆಯೋ, ಒಂದು ಸೂಜಿ ಬಿದ್ರೂ ಎಚ್ಚರಾಗುತ್ತಾ ಅಥವಾ ಸೂಜಿ ಬಿದ್ರೂ ಕೇಳಿಸುತ್ತಾ, ಶ್ರವಣ ಶಕ್ತಿ ಚೆನ್ನಾಗಿದೆಯಾ ಅದನ್ನು ಗಮನಿಸಿ. ಮಿದುಳಿನಲ್ಲಿ ವಿಷಯಗಳು ನಿನ್ನೆ ಹೇಳಿದ ನೆನಪಿರುತ್ತಾ, ಹೋದ ವರ್ಷ ಹೇಳಿದ ನೆನಪಿರುತ್ತಾ, ಆಗ ಹೇಳಿದ ನೆನಪಿರುತ್ತಾ, ಇದು ನೆನಪಿರೋದೇ ಇಲ್ವೋ, ಇವತ್ತಿನ ಕಾರ್ಯ ಹೇಗಾಗುತ್ತೆ, ಎಲ್ಲವನ್ನು ಕೂಡ ಪ್ರತಿಶತ ನೀವು ಬರ್ಕೊಂಡು ಬನ್ನಿ. ಯಾವುದು ಪರ್ಸೆಂಟೇಜ್ ಚೆನ್ನಾಗಿದೆ ಆ ಕರ್ಮೇಂದ್ರಿಯಗಳು ಪ್ರಕೃತಿಯಲ್ಲಿನ ಯೂನಿವರ್ಸಲ್ ಎನರ್ಜಿಯನ್ನ ಯಥಾಪ್ರಕಾರವಾಗಿ ಸ್ವೀಕರಿಸಿದ್ದಾವಂತ ಕಣ್ಣು ಕಿವಿ ಮೂಗು ಬಾಯಿ ಯೂನಿವರ್ಸಲ್ ಎನರ್ಜಿಯನ್ನ ಸಕಾರಾತ್ಮಕವಾಗಿ ಸ್ವೀಕರಿಸ್ತಿದ್ದಾವೆ ಅಂತ ಅರ್ಥ. ಆದ್ರೆ ಯಾವುದರಲ್ಲಿ ವ್ಯತ್ಯಾಸ ಇದೆ, ಯಾವುದಕ್ಕೋಸ್ಕರ ನೀವು ಆಸ್ಪತ್ರೆಗೆ ಹೋಗ್ತಾ ಇರ್ತೀರಾ? ಈಗ ಉದಾಹರಣೆಗೆ ನನಗೆ ಕಿಡ್ನಿಲಿ ಸಮಸ್ಯೆ, ಅಜೀರ್ಣ ಸಮಸ್ಯೆ, ಹೃದಯ ಸಮಸ್ಯೆ, ಇದು ಯಾವ ಕರ್ಮೇಂದ್ರಿಯಕ್ಕೆ ಸಂಬಂಧಪಟ್ಟಿದ್ದು? ಹಾಗಾದ್ರೆ ಯೂನಿವರ್ಸಲ್ ಎನರ್ಜಿಯನ್ನು ಪಡ್ಕೋತಾ ಇಲ್ವಾ? ಗಮನಿಸಿ, ರಕ್ತ ಸಂಚಾರಕ್ಕೆ ಶುದ್ಧವಾದಂಥ ವಾಯು ಇರಬೇಕು, ಜಲತತ್ವ ಇರಬೇಕು. ಅಂದರೆ ಜಲವನ್ನು ಸೇವನೆ ಮಾಡಲಿಕ್ಕೆ ಈ ಒಂದು ಇದಕ್ಕೆಲ್ಲ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಯಾರು? ಮಾಸ್ಟರ್ ಮೈಂಡ್ ಅಂತ ನೀವು ಕರಿತೇವಲ್ವಾ, ಮಾಸ್ಟರ್ ಮೈಂಡ್ ಅಂತ ಕರಿತೇವೆ ನಾವು.
ಮಾಸ್ಟರ್ ಮೈಂಡ್, ಅದು ಏನು ಸಾಮಾನ್ಯ ಮೈಂಡ್ ಅಲ್ಲ, ಮಾಸ್ಟರ್ ಮೈಂಡ್. ಯಾಕೆ ಈ ಒಂದು ದೇಹವನ್ನೆಲ್ಲವನ್ನು ಕೂಡ ನಿಯಂತ್ರಣವನ್ನು ಮಾಡ್ತಕ್ಕಂಥದ್ದೇ head. Head is the supreme ದೇಹಕ್ಕೆ. ಹಾಗಾಗಿ ಇದು ಕಾರ್ಯ ಮಾಡ್ತಾ ಇಲ್ಲ ಅಂತ ಅರ್ಥ. ಇದು ಕಾರ್ಯ ಮಾಡ್ತಾ ಇಲ್ಲ ಅಂದ್ರೆ ನಿಮ್ಮ ಈ ಭಾಗ, ಮಿದುಳಿನ ಭಾಗ ಚೆನ್ನಾಗಿಲ್ಲ ಅಂತ ಅರ್ಥ. ಹಾಗಾಗಿ ಹೃದಯಕ್ಕೆ, ಕಿಡ್ನಿಗೆ, ಹೊಟ್ಟೆಗೆ ಇತ್ಯಾದಿ ಏನು ಸಂಬಂಧಪಟ್ಟಿದೆ, ಎಲ್ಲಿ ಕಾರ್ಯಗಳು ಸರಿಯಾಗಿ ಮಾಡ್ತಾ ಇಲ್ಲ, ಇದು ಮಾಸ್ಟರ್ ಮೈಂಡ್. ಹಾಗಾಗಿ ಇನ್ನು ಅನ್ಯ ಕರ್ಮೇಂದ್ರಗಳನ್ನ ನೀವು ವೀಕ್ಷಿಸೋದಾದ್ರೆ, ನೋಡೋದಾದ್ರೆ, ಆಗ ಯಾವುದು ಎಷ್ಟೆಷ್ಟು ಪ್ರತಿಶತ ಕಾರ್ಯ ಮಾಡ್ತಾ ಇದೆ, ಮಾಡ್ತಾ ಇಲ್ಲ, ಅದನ್ನ ನೀವು ಗಮನಿಸ್ಬೋದು. ಎಲ್ಲಿ ವಾಯುತತ್ವ ಚೆನ್ನಾಗಿರುತ್ತೆ, ವಾಯು ಸಂಚಾರ ಚೆನ್ನಾಗಿರುತ್ತೆ, ಅಲ್ಲಿ ಜಲಸಂಚಾರ ಚೆನ್ನಾಗಿರುತ್ತೆ, ಅಲ್ಲೆಲ್ಲ ಈ ನರಮಂಡಲ 72,000 ನರಮಂಡಲಗಳು ಏನು ವ್ಯಾಪ್ತವಾಗಿದ್ದಾವೆ. ಕೊರತೆ ಇದ್ರೆ ಬೆಳೀತಾವೆ, ಕೊರತೆ ಇದ್ರೆ ಹೆಚ್ಚಾಗ್ತಾವೆ, ಕೊರತೆ ಇದ್ರೆ ಈ ಒಂದು ಸಕಾರಾತ್ಮಕವಾಗ್ತಾವೆ. ಇಲ್ಲ, ಕೊರತೆ ಇದ್ದಂಥ ಪಕ್ಷದಲ್ಲಿ ಕೈ ಡಗ ಡಗ ನಡುಗುತ್ತೆ, ಕೈಯಲ್ಲಿ ವಸ್ತುಗಳನ್ನ ಹಿಡಿಲಿಕ್ಕಾಗೋದಿಲ್ಲ, ಕಾಲುಗಳಲ್ಲಿ ನಿಲ್ಲಿಕ್ಕಾಗೋದಿಲ್ಲ, ನಡಿಲಿಕ್ಕಾಗೋದಿಲ್ಲ, ದೌರ್ಬಲ್ಯತೆ, ಸುಸ್ತು ಇತ್ಯಾದಿ ಇತ್ಯಾದಿ ನೀವೇನು ಅನ್ಕೋತೀರಾ ಅವೆಲ್ಲ ಇದರಿಂದನೇ ಆಗ್ತಾ ಇದೆ. ಅಂದರೆ ಯೂನಿವರ್ಸ್ನಲ್ಲಿ ಇರ್ತಕ್ಕಂಥ ಸದಾ ಕಾಲ ಕನೆಕ್ಟಿವಿಟಿಯನ್ನೇ ಏನು ಹೊಂದ್ಕೊಂಡಿದೆ ಈ ಜೀವ, ಬಲು ಬುದ್ಧಿವಂತ, ತುಂಬ ಚೆನ್ನಾಗಿ ರಚನೆ ಆಗ್ಬಿಟ್ಟಿದೆ. ಆದರೂ ನೀರೊಳಗಿದ್ದು ಕೂಡ ನೀರು ಸೇವನೆ ಇಲ್ಲ, ಗಾಳಿಯೊಳಗಿದ್ದು ಕೂಡ ಗಾಳಿ ಸೇವನೆ ಇಲ್ಲ, ಭೂಮಂಡಲದಲ್ಲಿದ್ದೂ ಕೂಡ ಜಾಗೃತಿ ಇಲ್ಲ, ಬದುಕ್ತಕ್ಕಂಥ ಲಕ್ಷಣಗಳಿಲ್ಲ. ಅಂದರೆ ಯೂನಿವರ್ಸಲ್ ಎನರ್ಜಿಯನ್ನ ಅದು ಪಡ್ಕೋತಾ ಇಲ್ಲ ಅಂತ ಅರ್ಥ. ಎಷ್ಟು ಪ್ರತಿಶತ ಪಡ್ಕೋತಾ ಇದೆ ಅಷ್ಟು ಪ್ರತಿಶತ ನಿಮ್ಮ ಕರ್ಮೇಂದ್ರಿಯಗಳು ಚೆನ್ನಾಗಿದ್ದಾವೆ, ನಿಮ್ಮ ದೇಹದ ಅಂಗಾಂಗಗಳು ಚೆನ್ನಾಗಿದ್ದಾವೆ. ಎಷ್ಟು ಪ್ರತಿಶತ ಪಡ್ಕೋತಾ ಇಲ್ಲ, ಆಗ ನಿಮ್ಮ ಅಂಗಾಂಗಗಳು, ಈ ಕರ್ಮೇಂದ್ರಿಯಗಳು ಯೂನಿವರ್ಸಲ್ ಎನರ್ಜಿಯನ್ನು ಪಡ್ಕೋತಾ ಇಲ್ಲ. ಸದಾಕಾಲ ಕನೆಕ್ಟಿವಿಟಿ ಇದ್ದೇ ಕೂಡ ಪಡ್ಕೋತಾ ಇಲ್ಲ. ಹೀಗೆ ನಿಮ್ಮ ಯೂನಿವರ್ಸಲ್ ಎನರ್ಜಿಯನ್ನ ಪಡೆದುಕೊಳ್ತಕ್ಕಂತಹ ಅಳತೆಗೋಲು ನೀವೇ, ಅಳತೆ ಮಾಡ್ಕೊಳ್ತಕ್ಕಂಥ ಮಾಪನ ಸ್ವಯಂ ನೀವೇ. ಏನು ಹಣ ಖರ್ಚಿಲ್ಲ, ಎಲ್ಲಿಗೆ ಹೋಗ್ಬೇಕಾಗಿಲ್ಲ, ಯಾರನ್ನು ಕೇಳಬೇಕಾಗಿಲ್ಲ, ಇದ್ರ ಬಗ್ಗೆ ಸಂಬಂಧಪಟ್ಟಂತೆ ಏನು ಪುಸ್ತಕ ಓದಬೇಕಾಗಿಲ್ಲ, ತಿಳಿಬೇಕಾಗಿಲ್ಲ, ಏನು ಮಾಡ್ಬೇಕಾಗಿಲ್ಲ. ನಿಮ್ಮನ್ನು ನೀವು ನೋಡಿಕೊಂಡು ಸಾಕು, ನಿಮ್ಮನ್ನು ನೀವು ಪರಿಶೀಲನೆ ಮಾಡಿಕೊಂಡು ಸಾಕು. ನನ್ನ ದೇಹ ಇನ್ನೆಲ್ಲಿವರೆಗೆ ಈ ಪ್ರಕೃತಿಯಲ್ಲಿ ಬಾಳುತ್ತೆ, ನನ್ನ ಬುದ್ಧಿ ಎಷ್ಟು ಮಟ್ಟಿಗೆ ಸಕ್ಷಮವಾಗಿದೆ, ಅನುಕೂಲವಾಗಿದೆ, ನನ್ನ ಜೀವನ ಎಲ್ಲಿವರೆಗೆ ಈ ಭೂಮಿ ಮೇಲೆ ಇರಲಿಕ್ಕೆ ಸಾಧ್ಯ, ಅದಕ್ಕೆ ಸಹಕಾರ ಕೊಡ್ತಕ್ಕಂಥ ದೇಹದ ಅಂಗಾಂಗಗಳು ಏನು ಕೆಲಸ ಮಾಡ್ತಿದ್ದಾವೆ, ಪ್ರಕೃತಿ ಸಹಕಾರ ಕೊಡ್ತಾ ಇದೆ, ಕೊಡ್ತಾ ಇಲ್ಲ. ಹಾಗಾದ್ರೆ ಇಲ್ಲಿ ರೋಗಾರುಜಿನ ಇದ್ದರೆ ಏನು ಮಾಡ್ಬೇಕು ನೀವು? ನೀವು ನಿರ್ಮಾಣ ಆಗಿರೋದು ಪಂಚತತ್ವ, ಆ ಪಂಚತತ್ವದ ಸಕಾರಾತ್ಮಕತೆ ನೀವು ಪಡ್ಕೋಬೇಕು. ಒಂದು ಭೂಮಿ ಮೇಲೆ ಚೆನ್ನಾಗಿ ಹಸಿರಲ್ಲಿ ಚೆನ್ನಾಗಿ ನಡಿಬೇಕು, ಇನ್ನೊಂದು ಶುದ್ಧವಾದಂಥ ವಾಯು ಸೇವನೆ ಮಾಡಬೇಕು, ಇನ್ನೊಂದು ಜಲಸೇವನೆಯನ್ನು ಎಷ್ಟು ಬೇಕೋ ಅಷ್ಟು ಜಲಸೇವನೆಯನ್ನು ಮಾಡಬೇಕು. ಹಾಗಾಗಿ ನಂತರದೇನು ಅಗ್ನಿತತ್ವದ ಬಗ್ಗೆ ಸಂಬಂಧಪಟ್ಟಂತೆ ಶರೀರವನ್ನು ಬೆಚ್ಚಗಿಟ್ಕೊಳ್ತಕ್ಕಂಥದ್ದು, ಆಹಾರಕ್ಕೆ ವಾತಾವರಣಕ್ಕೆ ತಕ್ಕನಾಗಿ ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥದ್ದು ಮಾಡ್ಕೋಬೇಕು. ಅದು ಅಗ್ನಿತತ್ವ ಚೆನ್ನಾಗಿ. ನಂತರದಲ್ಲಿ ಆಕಾಶ ತತ್ವಕ್ಕೆ ಚೆನ್ನಾಗಿರುತ್ತೆ. ಕೆಟ್ಟ ಚೆನ್ನಾಗಿರ್ಬೇಕಂದ್ರೆ ಕೆಟ್ಟ ವಿಷಯಗಳನ್ನು ನಿಮಗೆ ಬಂದಿದ್ರೆ ಬಿಡಿ, ಕೆಟ್ಟ ವಿಷಯಗಳನ್ನು ಸೇವನೆ ಮಾಡಬೇಡಿ, ತಗೋಬೇಡಿ, ಆಚರಣೆ ಮಾಡಬೇಡಿ, ಆಲೋಚನೆ ಮಾಡಬೇಡಿ.
ಕೇವಲ ಸಕಾರಾತ್ಮಕ ತಗೊಳ್ಳಿ, ಸಕಾರಾತ್ಮಕ ಸೇವನೆ ಮಾಡಿ, ಸಕಾರಾತ್ಮಕ ಆಚರಣೆ ಮಾಡಿ, ಸಕಾರಾತ್ಮಕದಲ್ಲೇ ಕಾರ್ಯ ಮಾಡಿ. ಆಕಾಶ ತತ್ವ ಚೆನ್ನಾಗಿರ್ತವೆ. ಐದು ತತ್ವಗಳು ಉಚಿತ, ಯಾವ್ದು ದುಡ್ಡು ಕೊಡಬೇಕಾಗಿಲ್ಲ, ಎಲ್ಲೂ ಹೋಗ್ಬೇಕಾಗಿಲ್ಲ, ಏನು ಮಾಡಬೇಕಾಗಿಲ್ಲ. ನೀವೇ ಐದು ಪಂಚತತ್ವದಿಂದ ನಿರ್ಮಾಣವಾಗಿದ್ದು, ಪಂಚತತ್ವ ಭಗವಂತ ಎಲ್ಲರಿಗೂ ಉಚಿತವಾಗಿ ಫ್ರೀಯಾಗಿ ಇಟ್ಟಿದ್ದಾನೆ. ಹಾಗಾಗಿ ಆ ಪಂಚತತ್ವವನ್ನು ಸಕಾರಾತ್ಮಕವಾಗಿ ನಿಮ್ಗೆ ಎಷ್ಟೆಷ್ಟು ಪ್ರತಿಶತ ಬೇಕು ಅದನ್ನು ಸೇವನೆ ಮಾಡಿ, ಸ್ವೀಕರಿಸಿ, ಮುಗೀತಲ್ಲ. ಯೂನಿವರ್ಸಲ್ ಎನರ್ಜಿ ಸದಾ ಕಾಲ ನಿಮಗೆ ಕಾರ್ಯವನ್ನು ಉಂಟು ಮಾಡುತ್ತೆ. ಅಯ್ಯೋ, ನಾನು ಜಾಸ್ತಿ ವಾಯು ಸೇವನೆ ಮಾಡಿದೆ, ನನಗೆ ಚಳಿ ಆಗ್ತದೆ. ಎಷ್ಟು ಬೇಕು ಅಷ್ಟು ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ಅಗ್ನಿ ತತ್ವನೂ ಕೂಡ ನೀವು ಪ್ರೊಟೆಕ್ಟ್ ಮಾಡ್ಕೋಬೇಕಲ್ವ ನೀವು ಬದುಕಬೇಕಂದ್ರೆ. ಎಲ್ಲವೂ ಸಮಾನಾಂತರವಾಗಿರಬೇಕು. ಹಾಗಾಗಿ ಇದು ಸಮಾನಾಂತರ ಕಾಯ್ದುಕೊಳ್ಳಿ. ವಾತ, ಪಿತ್ತ, ಕಫ ಈ ಮೂರು ಸ್ಥಿತಿಯನ್ನು ಸಮಾನಾಂತರವಾಗಿ ಕಾಯ್ದುಕೊಳ್ಳಿ. ಈ ಸಮಾನಾಂತರತೆ ಕಾಯ್ದುಕೊಂಡ್ರೆ ಮುಗೀತಲ್ವಾ? ಈಗ ನಿಮಗೆ ಗೊತ್ತಾಗಿರ್ಬೇಕು, ದೇಹದಲ್ಲಿ ವ್ಯತ್ಯಾಸ ಮಾಡಿದ್ರೆ ಯಾರಾದರೂ ಆಹಾರ ಸೇವನೆ ಮೂಲಕ, ಆಚರಣೆ ಸೇವನೆ ಮೂಲಕ, ಆಚರಣೆ ಮೂಲಕ, ಅನ್ಯ ಕಾರ್ಯಗಳ ಮೂಲಕ ದೇಹದಲ್ಲಿ ವ್ಯತ್ಯಾಸ ಆದರೆ ಏನು ವ್ಯತ್ಯಾಸ ಆಗುತ್ತೆ? ಆತ್ಮಕ್ಕೆ ತಂತ್ರ ಮಾಡ್ಲಿಕ್ಕೆ ಆಗೋದಿಲ್ಲ, ಆತ್ಮಕ್ಕೆ ಮಂತ್ರ ಮಾಡ್ಲಿಕ್ಕೆ ಆಗೋದಿಲ್ಲ. ಬದಲಿಗೆ ದೇಹಕ್ಕೆ ಮಾಡ್ಬೋದು, ದೇಹ ಪರಿವರ್ತನೆ ಆಗುತ್ತಲ್ವಾ? ಆ ಕಾರಣದಿಂದ ಇದನ್ನು ಚೆನ್ನಾಗಿ ಇಟ್ಕೊಳ್ಳಿ, ಆಗ ನೀವು ಚೆನ್ನಾಗಿರ್ತೀರ. ಯೂನಿವರ್ಸಲ್ ಎನರ್ಜಿಯನ್ನು ಪಡ್ಕೊಳ್ತಕ್ಕಂಥ ವಿಧಾನಕ್ಕೆ ನಿಮ್ಮನ್ನು ನೀವು ಸದಾಕಾಲ ಸಕ್ಷಮವಾಗಿ ಇಟ್ಕೋಬೋದು. ಏಕೆಂದರೆ ಇದು ಉಚಿತ. ಭಗವಂತ ನಿಮ್ಮನ್ನು ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು ಕೂಡ ಉಚಿತವಾಗಿ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ತಗೊಳ್ಳೋರು, ಆಚರಣೆ ಮಾಡೋರು ನಿಮ್ಮ ಬುದ್ಧಿ ಆಧಾರದ ಮೇಲೆ ಜೀವಕ್ಕೇನಿಷ್ಟ ಅದನ್ನು ಸ್ವೀಕಾರ ಮಾಡ್ಬೋದು. ಜೀವ ಯಾವ್ದು ಆಯ್ಕೆ ಮಾಡ್ಕೊಳ್ಳುತ್ತೆ ಅದರಂತೆ ನಡ್ಕೋಬೋದು. ಹೀಗೆ ಯೂನಿವರ್ಸಲ್ ಎನರ್ಜಿಯನ್ನು ಯಾವ ದೇಹ ಎಷ್ಟು ಪ್ರತಿಶತ ಪಡ್ಕೋತಾ ಇದೆ, ಎಷ್ಟು ಎನರ್ಜಿಯೊಂದಿಗೆ ಕಾಂಟ್ಯಾಕ್ಟ್ ಇದೆ, ಎಷ್ಟು ಎನರ್ಜಿಯೊಂದಿಗೆ ಇಲ್ಲ, ಏನು ಯೂನಿವರ್ಸಲ್ ಜೊತೆ ಕಾಂಟ್ಯಾಕ್ಟ್ ಇಲ್ಲ, ಅದನ್ನು ನೋಡ್ಬೋದು. ಹಾಗೆಯೇ ಅದು ಹೆಚ್ಚು ಪಡ್ಕೋತಾ ಇದ್ರೆ ಯಾರು ಚೆನ್ನಾಗಿ ಕಾರ್ಯ ಮಾಡ್ತಾ ಇದ್ದಾರೆ, ಅದು ಏನೇನು ಕಾರ್ಯ ಮಾಡ್ತಾರೋ, ಒಳ್ಳೇದು ಮಾಡ್ತಾರೆ, ಕೆಟ್ಟದ್ದು ಮಾಡ್ತಾರೋ, ಅದರಲ್ಲಿ ವಿಶೇಷವಾಗಿ ಒಳ್ಳೆ ಕಾರ್ಯಗಳನ್ನು ಮಾಡ್ತಕ್ಕಂಥವ್ರು ಯಾರಿದ್ದಾರೆ ಅವರು ಈ ಒಂದು ಯೂನಿವರ್ಸಲ್ ಎನರ್ಜಿಯನ್ನು ಬಳಕೆ ಮಾಡ್ಕೋತಾ ಇದ್ದಾರೆ, ಸಕಾರಾತ್ಮಕವಾಗಿ ಬಳಕೆ ಮಾಡ್ಕೋತಾ ಇದ್ದಾರೆ ಅಂತ ಅರ್ಥ. ಅವರು ಆಧ್ಯಾತ್ಮಿಕ ಆಚರಣೆ ಮಾಡಲಿ ಮಾಡದೇ ಇರಲಿ, ಅವ್ರು ಸ್ವಯಂ ತತ್ವಗಳೇ ಪಂಚಭೂತಗಳು. ಹಾಗಾಗಿ ಆ ಪಂಚಭೂತಗಳೇನಿದ್ದಾವೆ ರಿಯಲ್ ಆಗಿ ದೈವಶಕ್ತಿ ಇರುವ ಕಾರಣ ಆ ದೈವಶಕ್ತಿಯನ್ನೇ ಸ್ವೀಕಾರ ಮಾಡ್ತಾ ಇರ್ತಾರೆ. ಅದರಿಂದಾಗಿ ಇನ್ನೊಂದು ಸಕಾರಾತ್ಮಕ ಆಚರಣೆ, ಆತ್ಮದ ಮೂಲಗುಣ ಭಕ್ತಿ ಆಚರಣೆ, ದೈವಿಕ ಆಚರಣೆ ಅದನ್ನು ಮಾಡ್ತಾ ಇರೋದಿಲ್ಲ. ಓಹೋ, ಅವ್ರು ದೇವ್ರ ಪೂಜೆನೇ ಮಾಡೋದಿಲ್ಲ, ಅವ್ರು ಬದುಕ್ತಾ ಇಲ್ವಾ, ಅವ್ರು ನಿಮ್ಗಿಂತ ಚೆನ್ನಾಗಿದ್ದಾರೆ, ನಿಮ್ಗಿಂತ ದುಡ್ಡು ಮಾಡಿದ್ದಾರೆ, ನಿಮ್ಗಿಂತ ಹೆಸರು ಮಾಡಿದ್ದಾರೆ, ನಿಮ್ಗಿಂತ ಕೀರ್ತಿ ಮಾಡಿದ್ದಾರೆ, ಅವ್ರ ಆರೋಗ್ಯಪೂರ್ಣವಾಗಿಲ್ವಾ, ಅವ್ರೇನು ಗಂಟೆನೂ ಬರ್ಸೋದಿಲ್ಲ, ಭಜನೆನೂ ಆಡೋದಿಲ್ಲ ಅಂತಾರೆ. ಅವರು ಎಲ್ಲರನ್ನೂ ಕೂಡ ಭಗವಂತನೇ ನಿರ್ಮಾಣ ಮಾಡಿರೋದು, ಪಂಚಭೂತಗಳು, ಪಂಚಶಕ್ತಿಗಳು. ಹಾಗಾಗಿ ಅವರು ಯಾವುದು ನಿರ್ಮಾಣ ಆಗಿದ್ದಾರೆ ಅದನ್ನೇ ಸೇವನೆ ಮಾಡ್ತಾ ಇರ್ತಾರೆ. ಜಿಮ್ಗೆ ಹೋಗೋದಿಲ್ವಾ, ಎಕ್ಸಸೈಸ್ ಮಾಡೋದಿಲ್ವಾ, ಇಷ್ಟು ಪ್ರಮಾಣದ ನೀರು ಕುಡಿಬೇಕು ಅಂತ ಕುಡಿತಾ ಇಲ್ವಾ, ಇಷ್ಟು ಪ್ರಮಾಣದ ನ್ಯೂಟ್ರಿಷನ್ನು ಇದನ್ನೇ ತಿನ್ಬೇಕು ಅಂತ ತಿಂತಾ ಇಲ್ವಾ, ಆಹಾರಕ್ಕೆ ಭೂತತ್ವ ಕರೆಕ್ಟ್ ಮಾಡ್ಕೋತಾ ಇಲ್ವಾ, ವಾತ ಪಿತ್ತ ಕಫ ಸರಿ ಇಟ್ಕೋತಾ ಇಲ್ವಾ, ಪಂಚತತ್ವಗಳಿಂದ ನಿರ್ಮಾಣ ಆಗಿರ್ತಕ್ಕಂಥ ದೇಹವನ್ನ ಈ ಪ್ರತಿಶತ ಹೇಗೆ ಸಮಾನಾಂತರವಾಗಿ ಇಟ್ಕೋಬೇಕು ಅದನ್ನ ಇಟ್ಕೋತಾ ಇಲ್ವಾ, ಅದಕ್ಕಿಂತ ಇನ್ನೇನ್ ಬೇಕು ಅಲ್ವಾ? ಆತ್ಮಕ್ಕೆ ಬೇಕಾಗಿರ್ತಕ್ಕಂಥ ಆಧ್ಯಾತ್ಮ, ಭಗವಂತನ ಸ್ಮರಣೆ ಮಾಡಿದ್ರೆ ಉನ್ನತಿ, ಪುಣ್ಯ ಅದು ಸಿಗ್ತಾ ಇರೋದಿಲ್ಲ ಅಷ್ಟೇ.
ಕಾರ್ಯಗಳ ಮೂಲಕ ಕೂಡ ಪುಣ್ಯ ಸಂಪಾದನೆ ಸಾಧ್ಯ. ಬೇರೆ ಉದಾಹರಣೆ ಕೊಟ್ಟಿದ್ದು ಬೇರೆದ್ರಲ್ಲಿ ಎಲ್ಲ ಜೀವಿಗಳಿಗೆ ಅನುಕೂಲವಾಗುವಂಥದ್ದನ್ನು ಕಂಡಿಡ್ಬಿಟ್ರೆ ಏನಾದರೂ ಆಗ ಎಲ್ಲ ಜೀವಿಗಳಿಗೆ ಕಷ್ಟ ಆಗೋದಿಲ್ಲ, ಸುಖವಾಗಿರ್ತವೆ. ಉದಾಹರಣೆಗೆ ಒಂದು ಫ್ರಿಜ್ ಆಗಿರ್ಬೋದು, ಸುಮಾರು ದಿವಸ ವಸ್ತುಗಳನ್ನ ಇಟ್ಕೊಳ್ಳಿಕ್ಕಾಗುತ್ತೆ. ವಾಷಿಂಗ್ ಮಿಷಿನ್ ಆಗಿರ್ಬೋದು, ಹಾಗೆ ವಾಹನಗಳೇ ಸಾಧನಗಳನ್ನು ತಗೋಕೆ ವಿಮಾನ ಆಗಿರ್ಬೋದು, ಎಂಥ ಒಟ್ಟಿಗೆ ಅನುಕೂಲಕ್ಕೆ ಅನುಕೂಲ ಆಗ್ತಕ್ಕಂಥದ್ದು. ಮನುಷ್ಯನ ಶ್ರಮ ಕಡಿಮೆ ಆಗುತ್ತೆ. ಹಿಂದಿನ ಕಾಲದಂಗೆ ಇಲ್ಲ. ಈಗಿನ ಕಾಲದಲ್ಲಿ ಒಂದು ಕೃಷಿ ಚಟುವಟಿಕೆ ಮಾಡೋದಕ್ಕಾಗಿರ್ಬೋದು, ಯಾವುದೇ ಒಂದು ವೈಜ್ಞಾನಿಕವಾಗಿ ನೋಡೋದಾದರೆ ಏನು ಅನುಕೂಲ ಪಡೆದಿರ್ತಾರೆ ಒಬ್ಬರು ಅಥವಾ ಒಂದು ಗುಂಪು ಅದನ್ನು ತಯಾರು ಮಾಡಿರುತ್ತೆ, ಇಡೀ ಮನುಕುಲಕ್ಕೆಲ್ಲ ಅನುಕೂಲ ಮಾಡಿಕೊಟ್ಬಿಡ್ತಾವೆ. ಅದೆಲ್ಲ ಅದು ದೈವ ಕಾರ್ಯನೇ, ಅದು ಪುಣ್ಯನೇ. ಹಾಗಾಗಿ ಇಲ್ಲಿ ಯೂನಿವರ್ಸಲ್ ಎನರ್ಜಿಯನ್ನು ಪಡ್ಕೊಳ್ತಕ್ಕಂಥವ್ರೇನೋ ಆ ಪಂಚತತ್ವದಿಂದ ನಿರ್ಮಾಣವಾಗಿದ್ದು ಸ್ವಯಂ ದೈವಶಕ್ತಿ ಇರುವ ಕಾರಣ ಸ್ವಯಂ ದೈವಶಕ್ತಿಗೆ ಸಂಬಂಧಪಟ್ಟಂತಹ ಎಷ್ಟೆಷ್ಟು ಪ್ರತಿಶತ ಅದನ್ನು ಪಡ್ಕೋತಾ ಇರ್ತಾರೆ, ಹಾಗೆ ಇರೋದಿಲ್ಲ. ಹೀಗೆ ನಾವು ಯೂನಿವರ್ಸಲ್ ಎನರ್ಜಿಯನ್ನು ಪಡ್ಕೋತಾ ಇರೋರು, ಪಡ್ಕೊಳ್ತಾ ಇಲ್ಲದೇ ಇರೋರು ಏನಾಗಿದ್ದಾರೆ, ಏನಾಗಿಲ್ಲ, ಏನು ಮಾಡ್ಕೋಬೇಕು, ಏನು ಮಾಡ್ಕೋಬಾರ್ದು, ಇದನ್ನು ನಾವು ತಿಳ್ಕೊಂಡ್ವಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟಮಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮಾರ್ಕೆಟ್ ಇಟ್ಕೊಂಡು ಮನೆಗೆಲ್ಲ ಆಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪೆ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜಿಗೆ ಮನೆಯಲ್ಲಿ, ಅಂಗಡಿ ಬಳಿ, ಮುಂಗಟ್ಟುಗಳಲ್ಲಿ, ವ್ಯವಸ್ಥೆಗಳಲ್ಲಿ ಹಾಕೋದ್ರಿಂದ ಹಣಕಾಸಿನ ಅನುಕೂಲ ವ್ಯವಹಾರಗಳು ಇತ್ಯಾದಿ ಅನುಕೂಲ ಲಭ್ಯ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ಪ್ರತಿಗೆ ತಲೆ ಪ್ರತಿ ಪೌಡರ್ ಕೂಡ ಲಭ್ಯ ಇದೆ. ಪ್ರತಿಗೆ ತಲೆ ಪ್ರತಿ ಫೋನ್ ನಂಬರ್ 6364205078 ನಮಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹೋಳ್ಕಲ್ ನಿಮಗೆ ಸಂಬಂಧಪಟ್ಟ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳ ಬಾಲ್ಯ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆ ಹೊಟ್ಟೆಗೆ ಮದ್ದಾಗಿದ್ರೆ ಮದ್ದಿನ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಈಗಾಗಲೇ ಫೋನ್ ನಂಬರ್ ಹೇಳಿದೆ, ಆ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಹಾಗೆ ಹಸ್ತ ಸಮುದ್ರ, ಗಂಗಾ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರದಂತಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಜಾತಕ ಪರಿಶೀಲನೆ ಮಾಡಿಸೋದಾದರೆ ಹಸ್ತ ಪರಿಶೀಲನೆ ಮಾಡಿಸೋದು ಮಾಡಿಸ್ಬೋದು. ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.